ಈಗ ಮಳೆಗಾಲ ಪ್ರಾರಂಭ ಆಗಿಲ್ಲ, ಕೆಲವು ಶಾವರ್ಸ್ಗಳಲ್ಲಿನೇ ರಸ್ತೆ ಕುಸಿದಿದೆ. ಈಗ ರಸ್ತೆ ಶಾವರ್ಸಿಂದ ಮೇಲೆ ರಸ್ತೆ ಮೇಲೆ ಬರ್ತಕ್ಕಂಥ ನೀರಿಂದ ಕುಸಿಯುವುದಿಲ್ಲ. ಆ ಏನು ನೀವು ಹೇಳ್ತಾ ಇದ್ದೀರಿ ದೊಡ್ಡ ದೊಡ್ಡದಾಗಿ ಕ್ರೇಟರ್ ಬಿದ್ದಿದೆ ಅಂದರೆ ಅದು ಸರ್ಫೇಸ್ ಮೇಲ್ಗಡೆ ಇರ್ತಕ್ಕಂಥ ನೀರಿಂದ ಆಗ್ತದೆ. ಆ್ಯಕ್ಚುಯಲ್ ಆಗಿ B W S S B ಪೈಪ್ಸಿಂದ, sewer pipe ಆಗಲಿ ಅಥವಾ ನೀರಿನ ಕುಡಿಯುವ ನೀರಿನ ಪೈಪ್ ಆಗಲಿ, ಆ ನೀರು ಸಂಗ್ರಹಣೆಯಿಂದ ಮಳೆ ಇಲ್ದಿದ್ರೂ ಸಹ ಆಗ್ತದೆ. ಮಳೆಗಾಲದಲ್ಲಿ ಏನಾಗ್ತದೆ, ಸ್ಯಾಚುರೇಷನ್ ಜಾಸ್ತಿ ಆಗಿಬಿಡುತ್ತದೆ. ಕೆಲವು ಕಡೆಯಿಂದ ಸರ್ಫೇಸ್ ವಾಟರ್ ಕೆಳಗಡೆ ಹೋಗಿ ಪೈಪ್ ಇತ್ಯಾದಿ ಮಾಡುವಾಗ ಅಲ್ಲಿ ಸ್ವಲ್ಪ ಜಾಗ ಇರುತ್ತೆ, ಆ ಜಾಗದಲ್ಲಿ ಅಲ್ಲಿ ಸೇರ್ಬಿಡುತ್ತೆ, ಅದಕ್ಕಾಗಿ ಆಗ್ತದೆ. ಅದಕ್ಕೆ ಸರ್ಫೇಸ್ ರೋಡ್ ಸರ್ಫೇಸ್ ನಾವು ಮಾಡೋದು ಆರು ಇಂಚು ಎಂಟು ಇಂಚು. ಅದಕ್ಕೆ ಕೆಳಗಡೆ ಇರ್ತಕ್ಕಂಥ ಸ್ಟೆಬಿಲೈಸೇಷನ್ನಲ್ಲಿ ಕೆಲವು ಸಲ ಈ ಥರ ಪೈಪ್ ಇತ್ಯಾದಿ ಮಾಡುವಾಗ, ರೀಸೆಂಟ್ ಕೆಲಸ ಮಾಡುವಾಗ ಸರ್ಫೇಸ್ ಡಿಸ್ಟರ್ಬ್ ಆಗಿ ಮಳೆ ನೀರು ಹೋಗ್ತದೆ, ಪೈಪ್ ವಾಟರ್ನು ಇಂದನೂ ಆಗ್ತದೆ. ಅದಕ್ಕೆ ಕ್ರಮ ಕೈಗೊಳ್ಳೋಣ, ಸರಿ ಮಾಡೋಣ. ಅದಕ್ಕೆ ಇದು ಕೆಲವು ಕೆಲವು ಶಾವರ್ಸ್ಗಳಿಗೇನೆ ಬರೀ ಕುಸಿದು ಬಿಟ್ಟಿದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ.